ಇಂದಿನ ನಮ್ಮ ಪಯಣ ಕೊಡಗಿನ ಹಾರಂಗಿ ಸಾಕಾನೆಗಳ ಶಿಬಿರಕ್ಕೆ. ದೈತ್ಯ ಸಾಕಾನೆಗಳು, ಸುಂದರವಾದ ಸೂರ್ಯ ಮುಳುಗುವ ಕ್ಷಣಗಳು, ಹಾರಂಗಿಯ ಹಿನ್ನೀರಿನಲ್ಲಿ ಶಾಂತವಾದ ಸಮಯ ಕಳೆಯೋಣ ಬನ್ನಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ರವಾಸಿಗರ ಸ್ವರ್ಗ ನಮ್ಮ ಕೊಡಗಿನಲ್ಲಿರುವ ಮತ್ತೊಂದು ಪ್ರಮುಖ ಆಕರ್ಷಣೆ ಅಂದರೆ ಅದು ನಮ್ಮ ಹಾರಂಗಿ ಸಾಕಾನೆಗಳ ಶಿಬಿರ. 2022ರಲ್ಲಿ ಹಾರಂಗಿ ಜಲಾಶಯದ ಹಿನ್ನೀರಿನಲ್ಲಿ ಸುಮಾರು 40 ಎಕರೆ ಜಾಗದಲ್ಲಿ ಈ ಸಾಕಾನೆಗಳ ಶಿಬಿರವನ್ನು ಮಾಡಲಾಗಿದೆ. ಸಾಕಾನೆಗಳಾದ ವಿಕ್ರಮ, ಈಶ್ವರ, ಲಕ್ಷ್ಮಣ, ರಾಮ, ಏಕದಂತ ಮತ್ತು ಕರ್ಣ ಆನೆಗಳನ್ನು ನಾವು ಸದ್ಯಕ್ಕೆ ಇಲ್ಲಿ ನೋಡಬಹುದು. ಆನೆಗಳ ಜೊತೆ ಸಮಯ ಕಳೆಯಲು ಇದೊಂದು ಅದ್ಭುತ ಅನುಭವ. ಇವಾಗ ನೀವು ನೋಡ್ತಾ ಇರೋ ಆನೆ ಬಂದು ವಿಕ್ರಮ. 1990ರಲ್ಲಿ ಈ ಆನೆಗಳನ್ನ ಇವಾಗ ನೀವು ನೋಡ್ತಾ ಇರೋ ಆನೆ ಬಂದು ವಿಕ್ರಮ. 1990ರಲ್ಲಿ ಈ ಆನೆನ ಸೆರೆ ಹಿಡಿದಿದ್ದಾರೆ. ಮಾನವ ವನ್ಯಜೀವಿ ಸಂಘರ್ಷದ ಭಾಗವಾಗಿ ಆನೆ ಮತ್ತು ಹುಲಿ ಕಾರ್ಯಾಚರಣೆಗಳಲ್ಲಿ ಸುಮಾರು ವಿಕ್ರಮ ಆನೆ 50ಕ್ಕೂ ಹೆಚ್ಚು ಕಾರ್ಯಾಚರಣೆಗಳ ಮಾಡಿದೆ. 2015ನೇ ಇಸ್ವಿಯಿಂದ 2019ನೇ ಇಸ್ವಿವರೆಗೆ ಇದು ಮೈಸೂರಿನ ದಸರಾದಲ್ಲೂ ಸಹ ಭಾಗಿಯಾಗಿದೆ. ನೀವು ನೋಡ್ತಾ ಇರೋ ಇನ್ನೊಂದು ಆನೆ ಬಂದು, ಈ ಆನೆಯ ಹೆಸರು ಈಶ್ವರ.
ಈಶ್ವರ ಇದು.
ಈಶ್ವರ ಆನೆ ತನ್ನ ಸುಂದರ ದಂತಗಳಿಂದ ಪ್ರಖ್ಯಾತಿಯನ್ನು ಪಡೆದುಕೊಂಡಿದೆ.
ಈಶ್ವರನ ಹೋಗ್ಬೇಕಾ?
ಈಶ್ವರ ಆನೆ ಒಂದು ಬಾರಿ ಮೈಸೂರು ದಸರಾದಲ್ಲಿ ಭಾಗಿಯಾಗಿತ್ತು.
ಇನ್ಸ್ಟಾಗ್ರಾಮಲ್ಲೆಲ್ಲ ಹಂಗೆ ಬರ್ತದೆ.
ಇವಾಗ ಹುಲಿ ಕಾರ್ಯಾಚರಣೆ ಮತ್ತು ಆನೆ ಕಾರ್ಯಾಚರಣೆಗಳಲ್ಲಿ ಇದು ಭಾಗಿಯಾಗ್ತಾ ಇದೆ.
ಈಗಲೂ ಸರಿ ಆಗ್ಬಿಟ್ಟದೆ.
ಈ ಆನೆ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು.
ಅಭಿಮನ್ಯುಗಿಂತ ಮುಂಚೆ ದುರ್ದಂತ ಆನೆ ಇದು.
ಈ ಆನೆ ಏಕದಂತ, ಒಂದೇ ದಂತ ಹೊಂದಿರೋ ಈ ಆನೆ 70ರಿಂದ 75 ವರ್ಷ ವಯಸ್ಸು ಈ ಆನೆಗೆ.
ಇದಕ್ಕೆ ಒಂದ್ ಕಣ್ಣು ಕಾಣಲ್ಲ, ಇನ್ನೊಂದ್ ಕಣ್ಣು ಒಂದು 80% ಕಾಣಲ್ಲ. ಒಂದು 20% ಕಣ್ಣಲ್ಲಿ ಮಾತ್ರ ಇದು ಕಲ್ಲು ಮತ್ತೆ ಒಂದ್ ಸ್ವಲ್ಪ ನೋಡ್ಕೊಂಡು ಓಡಾಡೋದು ಇದು.
ತುಂಬ ಶಾಂತ ಸ್ವಭಾವದ ಆನೆ. ಯಾರೇ ಬಂದರೂ ಯಾರಿಗೂ ಏನೂ ತೊಂದರೆ ಮಾಡೋದಿಲ್ಲ.
ಇದ್ರ ಮಾವುತರು ಗಂಡ.
ಎಷ್ಟೋ ಜನ ಮಾವುತ ಕಾವಡಿಗಳಿಗೆ ಈ ಆನೆ ತರಬೇತಿ ನೀಡಲು ಈ ಆನೆ ಸಹಕಾರಿ ನೀಡಿದೆ.
ಈ ಆನೆಲಿ ತುಂಬಾ ಜನ ಮಾವುತರುಗಳು ಕೆಲಸ ಮಾಡಿದ್ದಾರೆ.
ತುಂಬ ಒಳ್ಳೆಯ ಆನೆ ಏಕದಂತ.
ಆಮೇಲೆ ಆನೆ ಕೆಲಸ ಕಲ್ತಿರೋದು ಏಕದಂತ ಆನೆಲಿ ತುಂಬಾ ಜನ ಕಲ್ತಿದ್ದಾರೆ. ನಮ್ಮ ಗೋಪಿ ನವೀನ್ ಆಗಿರ್ಬೋದು, ಮಾಸ್ತಿ ಅಭಿ ಅವರಾಗಿರ್ಬೋದು, ಸುಮಾರು ಜನ ಕೆಲಸ ಕಲ್ತಿದ್ದಾರೆ ಈ ಆನೆಲಿ. ಅದು ಶಾರ್ಟ್ ಮಿಸ್ ಆಯ್ತು ನೋಡಿ.
ಆನೆಗಳ ಜೊತೆ ಸನ್ಸೆಟ್ ನೋಡುವ ಅದ್ಭುತ ಅನುಭವ ಇದು ಕನಸಲ್ಲ, ಹಾರಂಗಿ. ಸೂರ್ಯ ಮುಳುಗುವ ಸುಂದರ ಕ್ಷಣಗಳು, ಸೌಂದರ್ಯಕ್ಕೆ ಸವಾಲೊಡ್ಡುವ ಹಾರಂಗಿಯ ಹಿನ್ನೀರು. ಇದು ಕೇವಲ ಸನ್ಸೆಟ್ ಅಲ್ಲ, ಆನೆಗಳೊಂದಿಗೆ ಕಳೆಯುವ ಮೌಲ್ಯಯುತ ಸಮಯ. ಶಾಂತವಾಗಿ ನಡೆದು ಬರುವ ಸಾಕಾನೆಗಳು, ಪ್ರಕೃತಿಯ ನಿಜವಾದ ಸೌಂದರ್ಯ ಇಲ್ಲೇ ಇದೆ ಎನಿಸುತ್ತದೆ. ಆನೆಗಳ ಪಾಲಕರ ಜೊತೆ ಮಾತುಕತೆ, ಅವರ ಜೀವನ ಪ್ರೀತಿ, ಅನುಭವಗಳು ಎಲ್ಲವೂ ಹೃದಯಕ್ಕೆ ತಾಕುವ ಕಥೆಗಳು. ಇದು ಒಂದು ಭೇಟಿಯಲ್ಲ, ಇದು ಒಂದು ಅನುಭವ. ಸೂರ್ಯಾಸ್ತದ ಹೊತ್ತಿನಲ್ಲಿ ಹಾರಂಗಿಯ ಹಿನ್ನೀರಿನಲ್ಲಿ ಸಾಕಾನೆಗಳೊಂದಿಗೆ ಕಳೆಯುವ ಪ್ರತಿ ಕ್ಷಣ ಜೀವನ ಪೂರ್ತಿ ನೆನಪಾಗುವ ಕ್ಷಣವಾಗಬಹುದು.
ನೇತ್ರ ಚಿಕ್ಕೊಂದ್ ಕರ್ಕೊಂಬ.
ಸ್ಟಾರ್ಟ್ ಮಾಡಿದ್ವಿ.
ಬಂದರೆ ಫೋನ್ ಮಾಡ್ತೀವಿ, ಲೇಟ್ ಆಯ್ತಂದರೆ ಇನ್ನು ನಾಳೆನೆ. ಸರಿ, ನಮ್ಮದು ಈಗ ಏಕೆಂದರೆ ಅದು ಬೇಕು, ಅದು ಹಾಕ್ಸೋಣ ಅಂತಿದ್ದೆ. ನಮ್ಮದು ಮಳೆ ಬಂದರೆ ನೀವು ಸ್ನಾನಕ್ಕೆಲ್ಲ ಇದು ಇದು ಹಾಕ್ತಿದ್ವಿ, ಚಾವಣಿ ಹಾಕ್ತಿದ್ದೆ, ಯಾವುದು ಒಲೆದು. ಹಾಂ, ಅದು ಹಾಕ್ತಿದ್ದೀನಿ. ಅದು ಮಳೆಯಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ, ಆಗ ಇದು ಇರಲಿ ಅಂತ.
ನೀರು ಹಾಕ್ತದೆ ನೋಡ್ಕೊಳ್ಳಿ ಅಷ್ಟೇ.